ಎಲ್ ಸಿ ಅಂತ ಹುಡುಗ ಮನೆಗೆ ಹೋಯ್ತಾ ಹೋಯ್ತಾ ಇಲ್ಲಿ ನುಗ್ಗಿರೋದು.
ಹಾಂ, ಕೈ ಕಾಲು ಎರಡು ಮುರಿದೋಗೈತೆ.
ಹಾಂ, ಎರಡು ಕೈ.
ಹೌದಾ?
ಹಾಂ,
ಅವ್ನು ಕೆಳಗಡೆನೇ ಹೋಗ್ಬಿಟ್ನಾ?
ಪ್ರಜ್ವಲ್. ಹ್ಞೂ, ಬಿದ್ಬಿಟ್ಟ ಅವನು. ಕ್ಯಾ ನಾಮ್ ತುಮಾರ ಬೈಕಾ? ಹಾಂ, ಸುಫಿಯಾನ್. ಆಜಾ ಆಜಾ. ಟೈರ್ ಟೈರ್ ಬಸ್ಟು ಆಗಿದೆ
ಇಲ್ಲ,
ಅಲ್ಲಿ ನೋಡಿ, ಟೈರು ಲೇಟ್ ಆಗೈತೆ. ಹಾಂ, ಏನೋ ಆಗೈತೆ ನೋಡಿಲ್ಲ.
ಆಗಿದೆ ಆಗಿದೆ, ಏನೋ ಆಗಿದೆ. ಟೈರ್ ಏನೋ ಇಲ್ಲ, ಕೆಳಗಡೆ ಬಿದ್ದಾಗ ಅದು ಇದಾಗಿರ್ಬೇಕು. ಕಲ್ಲು ಕೆಳಗಡೆ ಬಿದ್ದಾಗ ಸಿಕ್ಕಾಕೊಂಡಿರ್ಬೇಕು.
ಡೌನ್ ಡೌನ್.
तुझे भी
ಬೇಕು.
ಡಾಕ್ಯುಮೆಂಟ್ ಕೂಡ ಎತ್ಕೊಳ್ರಿ.
ಸುಭಾಷ್ ನಗರ.
ಬರ್ತಾ ಇಲ್ಲ ಅವ್ನು
ಅಲ್ಲೆಲ್ಲ ಗಾಡಿಯ. ಹೌದಾ
ಕಿಲಿ ಹೇ ಲಾಕ್ ಹೋಗೋಣ.
ಸರ್? ಇವತ್ತು ಈ ಏನು ಸನ್ಮತ ಸ್ಕೂಲ್ ಐತೆ ನಮ್ದು, ಇದು ಓಲ್ಡ್ ಬೆಂಗಳೂರು ಮೈಸೂರು ರೋಡಲ್ಲಿ. ಇವತ್ತು ಎಸ್ ಎಲ್ ಸಿ ಹುಡುಗ ಸ್ಕೂಲಿಂದ ಹೋಗ್ಬೇಕಾದ್ರೆ ಈ ದೊಡ್ಡ ಮ ಮಳೆ ನೀರು ಚರಂಡಿ, ದೊಡ್ಡ ಮಳೆ ನೀರು ಚರಂಡಿ ಐತಲ್ಲ, ಅಲ್ಲಿ ಒಂದು ವಾಲ್ವೋ ಸ್ಕೂಟ್ರಲ್ಲಿ ಬಿದ್ದು ಇವಾಗ ನೋಡ್ತಿರ್ಬೋದು ನೀವು. ಮತ್ತು ಈ ಟರ್ನಿಂಗಲ್ಲಿ ಸುಮಾರು ಆಕ್ಸಿಡೆಂಟ್ಗಳು ತಿಂಗಳಿಗೆ ಎರಡು ತಿಂಗಳಿಗೆ ಒಂದ್ಸಲಿ ಆಕ್ಸಿಡೆಂಟ್ಗಳು ಆಯ್ತಾನೆ ಇರ್ತದೆ. ನಾನು ಇಂಜಿನಿಯರ್ಗಳಿಗೆ ಮತ್ತು ಒಂದ್ಸಲಿ ಕಮಿಷನರ್ ಅವರು ವಿಸಿಟ್ ಹಾಕುವಾಗ ಇಲ್ಲಿ ಹೇಳಿದ್ದೆ ನಾನು, ಸರಿ ಸಿಕ್ಕಾಪಟ್ಟೆ ಡೇಂಜರ್ ಐತೆ ಟರ್ನಿಂಗು, ಸಿಕ್ಕಾಪಟ್ಟೆ ಟ್ರಾಫಿಕ್ಕೂ ಡೇಂಜರ್ ಐತೆ ಟರ್ನಿಂಗು ಅಂತ. ಸುಮಾರು ಲಾಸ್ಟ್ ಟೈಮು ನಮ್ಮ ವಾರ್ಡೆ ಒಂದು ಲೇಡಿ, ತುಂಬ ಚಿಕ್ಕ ಮಕ್ಕಳು, ಒಂದು ಆರು ತಿಂಗಳದ ಮಗು ಇತ್ತು. ಅವರು ಹಾಸ್ಪಿಟ್ಲಿಂದ ಬರುವಾಗ ಒಂದು ಬ್ಯಾಟ್ರಿ ಗಾಡಿ ವಾಲ್ವೋ ಬಸ್ಸು ಆಕ್ಸಿಡೆಂಟ್ ಮಾಡಿ ಸ್ಪಾಟ್ ಔಟ್ ಆಗಿದ್ರು ಸುಮಾರು ಒಂದು ಒಂದು ತಿಂಗಳು ಒಂದೂವರೆ ತಿಂಗಳ ಹಿಂದೆ. ಇವತ್ತು ಒಂದು ಅನಾಹುತ ಆಗೈತೆ. ನಾನು ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಕಾರ್ಪೊರೇಷನ್ ಕಮಿಷನರ್ವರೆಗೂ ಪೊಲೀಸ್ ಕಮಿಷನರ್ವರೆಗೂ ಒಂದು ಮನವಿ ಮಾಡ್ತೀನಿ. ಇದೇನು ಟರ್ನಿಂಗ್ ಐತೆ, ಈ ಟರ್ನಿಂಗ್ ಒಂದು ಏನಾರ ಒಂದು ಆಲ್ಟರ್ನೇಟ್ ಮಾಡಿ ಇದಕ್ಕೆ ಒಂಚೂರು ಇದಕ್ಕೆ ಒಂದು ಪರಿಹಾರ ಬರಬೇಕು. ಯಾಕಂದರೆ ತುಂಬ ಈ ನಮಗೆ ಗೊತ್ತಿರೋಂಗೆ ಒಂದು ಹನ್ ಹತ್ತನ್ನೆರಡು ಆಕ್ಸಿಡೆಂಟ್ ಆಗಿ ಸ್ಪಾಟ್ ಔಟ್ ಆಗೈತೆ ಈ ಜಾಗದಲ್ಲಿ.
ಓಕೆ.
ಪದೇ ಪದೇ ಆಗ್ತಾನೆ ಇರುತ್ತೆ ಅಲ್ಲಿ ಅಲ್ಲ, ಡೇಂಜರ್ ಸ್ಪಾಟ್ ಇದು.
ಪದೇ ಪದೇ ಸರ್, ತುಂಬ ಡೇಂಜರು. ನಮಗೂ ಈಗ ನಾವು ವಾರ್ಡಲ್ಲಿದ್ದು ಪಕ್ಕನೇ ನನ್ನ ವಾರ್ಡೇ ಬರ್ತಿದೆ ಇದು, left side ward number nine. ಪಕ್ಕದಲ್ಲಿ ಯಾವುದೋ ಕಾರ್ ಬಿದ್ದೈತೆ ಅಂತ ಹೇಳಿದ್ರು, ಅದಕ್ಕೆ ಓಡ್ ಬಂದವು ನಾವೆಲ್ಲ.
ಓಕೆ.
ತುಂಬ ಅದು ಅದಕ್ಕೂ ಒಂದು ಮೂವತ್ತು ಮೀಟ್ರ್ ನಲ್ವತ್ತು ಮೀಟ್ರ್ ವ್ಯತ್ಯಾಸ ಐತೆ ರೋಡ್ಗೂ ಮತ್ತು ಡ್ರೈನ್ಗೆ.
ಹಾಂ ಹಾಂ
ತುಂಬ ಕಾರ್ ಬಿದ್ದೈತೆ ಅಂತ ಹೇಳಿದ ತಕ್ಷಣ ಓಡ್ ಬಂದು ಈಗ ಕ್ರೇನ್ ಗ್ರೇನ್ ಎಲ್ಲ ತೆಗ್ಸಿ ಅವ ಗಾಡಿ ಎಲ್ಲ ರಿಮೂವ್ ಮಾಡಿಸಿದ್ದೀವಿ.
ಓಕೆ.
ಮತ್ತು ಆ ಹುಡುಗ ಪ್ರಜ್ವಲ್ ಹಾಸ್ಪಿಟ್ಲಲ್ಲಿದ್ದಾನೆ, ಅವ್ರ ಅಣ್ಣ ನಮ್ಮ ಜೊತೆಲೇ ಇದ್ದ, ಅವ್ರ ಅಣ್ಣನಿಗೂ ಪ್ರಜ್ವಲ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದೀವಿ ಸರ್.
ಹಾಂ, ಅವರಿಬ್ರಿಗೆ ಏನಾಗಿದೆ?
ಒಬ್ಬನಿಗೆ ಕೈಗೆ ಮತ್ತು ಕಾಲು ಎರಡೂ ತುಂಬ ಡ್ಯಾಮೇಜ್ ಆಗೈತೆ. ಅಣ್ಣ ನಮ್ಮ ಜೊತೆನೇ ಇದ್ದ ಸೂಫಿಯಾನ್ ಅಂತ, ಸುಭಾಷ್ ನಗರದಲ್ಲಿ ಮನೆ. ಅವರು ಒಂಚೂರು ಕುಂತವ್ರೆ, ಅವ್ರಿಗೂ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದೀವಿ.
ಹಾಕು ಅಣ್ಣ, ಅದ್ರಲ್ಲಿ ಹಾಕಣ, ಅದ್ ಹಿಡ್ಕೊಂಡು ಅದ್ರ ಒಳಗೆ ಹಾಕಣ,
रहे हाँ डाल वैसा।
ಅದ್ ಹಾಕು ಅಷ್ಟ್ರಲ್ಲಿ ಲಾಕ್ ಮಾಡ್ಬಿಡು, ಆ ಹುಕ್ಕಿಗೆ ಹಾಕು ಅಷ್ಟೇ.
हाँ
ಫುಲ್ ಲಾಕ್ ಮಾಡು ಹಂಗೇನೆ.
उठा ये ये हाथ उठा, डावा हाथ उठा ऊपर है, छोड़ को वैसा उठा।
ಅದ್ ಬಿಡು, ಹಾ ಅದ್ ಹಂಗ ಹಾಕು.
हाँ दे उसे खूटी को लगा। हाँ दो लगा। ಯಾರು
ಹಿಂದೆ ಹಿಂದೆ ತಗೊಳ್ಳೋಣ ಸ್ವಲ್ಪ.
ಹೋಯ್ತಾ ಇದ್ ಹೋಯ್ತಾ ಇದ್ರಾ?
ಬೈಕ್ ಹಿಂದೆ ತಗೊಂಡು ಅದಕ್ಕೆ ಹಾಕ್ಬಿಡು.
ಇದು ಇದೇನಾ?
ಇನ್ನ ಅಲ್ಲಿ ತಿರ್ಗಿಸ್ತಾನ ಅವನು ಉಕ್ಬಿಟ್ಬಿಟ್ಟು.
ಏನು ನೋಡಿ, ಫ್ರೆಶ್ ಆಗಿ ಮುರಿದಿರೋದು ಇದು. ಇದು ಮುರ್ಕೊಂಡು ಹೋಗಿರೋದು.
ಒಳಗಡೆ ಇಲ್ಲಿಂದ ಹೋಗಿರೋದಾ?
ಅದಕ್ಕೆ ಹೇಳ್ತಾ ಇರೋದು ಫುಲ್ ಕಟಿಂಗ್ ಅಲ್ಲಿ ಇರೋದು ಅದು.
ಎಲ್ಲಿ ಬ್ರದರ್ ಹಿಂಗ್ ಹೋಗಿರೋದು, ಹೊಡ್ಕೊಂಡಿದ್ದು, ಫ್ರೆಶ್ ಈಗ ಬಿದ್ದಿರೋದು, ಬದುಕಿರೋದೇ ಹೆಚ್ಚು.
ಇಲ್ಲಿ ಆಕ್ಸಿಡೆಂಟ್ ಆಗಿ ಹೋಗಿರೋದಾ? ಓಹೋ.
ಕೆಲಸ ಅಂತೆ ಹುಡುಗ ಮನೆಗೆ ಹೋಯ್ತಾ ಹೋಯ್ತಾ ಇಲ್ಲಿ ನುಗ್ಗಿರೋದು.
ಹಾಂ, ಕೈ ಕಾಲು ಎರಡು ಮುರಿದೋಗೈತೆ.
ಹಾಂ ಎರಡು ಕೈ.
ಹೌದಾ?
ಹಾಂ
ಅವ್ನು ಕೆಳಗಡೆನೆ ಹೋಗ್ಬಿಟ್ನಾ?
ಪ್ರಜ್ವಲ್ ಹ್ಞೂ ಬಿದ್ಬಿಟ್ಟ ಅವನು. क्या नाम है तुम्हारा भाई का? हाँ सुफियान। आ जाओ आ जाओ। क्यों से आते तुम? हाथ घुस गए सर।
ಗಾಡಿ ಕಾಣತ್ತೀರಿ.
ಟೈರ್ ಬಸ್ಟು ಆಗಿದೆ
ಇಲ್ಲ,
ಅಲ್ಲಿ ನೋಡಿ, ಟೈರು ಲೇಟ್ ಆಗೈತೆ, ಏನೋ ಆಗೈತೆ ನೋಡಿಲ್ಲ.
ಆಗಿದೆ ಆಗಿದೆ, ಏನೋ ಆಗಿದೆ. ಟೈರ್ ಏನೋ ಕು- ಇಲ್ಲ, ಕೆಳಗಡೆ ಬಿದ್ದಾಗ ಅದು ಬ- ಇದಾಗಿರ್ಬೇಕು. ಕಲ್ಲು ಕೆಳಗಡೆ ಬಿದ್ದಾಗ ಸಿಕ್ಕಾಕೊಂಡಿರ್ಬೇಕು.
तुझे भी ಬೈಕ್ ಡಾಕ್ಟರ್ ಬೈಕ್ क्या भी डरना कोई. हाँ, ಇವನೇ ಓಡಿಸ್ತಾ ಇದ್ದ. ಡಾಕ್ಯುಮೆಂಟ್ ಕೂಡ ಎತ್ಕೊಳ್ರಿ. ಫೋನ್ ಚಲಾತೆ ತಗೋ. ತಮ್ಮ ಓಡಿಸ್ತಾ ಇದ್ದ, ನಮ್ಮ ಮಿತ್ರವರೇ ಇವರು ಓಡಿಸ್ತಾ ಇದ್ರು.
ಸುಭಾಷ್ ನಗರ
ಸುಭಾಷ್ ನಗರ ಬರ್ತಾ ಇಲ್ಲ, ಅವ್ನು ಓಡಿಸ್ತಾ ಇದ್ದ, ಇವನು ಹಿಂದೆ ಕುಂತಿದ್ದ. ಹಂಗೆ ಬಜ್ವಾಲ್ ಆಸ್ಪತ್ರೆ ಕರ್ಕೋಗೋರೆ, ಕೈ ಏಟ್ ಬಿದ್ದಿದೆ.
ಹೆಂಗ್ ಹೊಂಟದ
ಬಜ್ವಾಲ್ ಇದೆಯಲ್ಲ, ಆ ಬಜ್ವಾಲ್ ಆಸ್ಪತ್ರೆ ಕರ್ಕೋಗೋರೆ. ಒಳ್ಳೆ ಹುಡುಗರು, ಏನೋ ಗಾತ್ರ ಈ ಜಾಗದಲ್ಲಿ ಆಗ್ತಾನೆ ಇರ್ತದೆ, ಇಲ್ಲಿ ಆಗ್ತಾನೆ ಇರ್ತದೆ ಆಕ್ಸಿಡೆಂಟು.
ಇಷ್ಟು ಫಾಸ್ಟ್ ಆಗಿ ಇಲ್ಲ ಆಗ್ತಾನೆ ಇರುತ್ತೆ ಟರ್ನಿಂಗಲ್ಲಿ.
ವರ್ಷ
ತಿಂಗಳಿಗೊಂದು. ಮೊನ್ನೆ ಕೆಸರವರೊಬ್ರು ಸ್ಪಾಟ್ ಔಟ್ ಆಗ್ಬಿಟ್ರು ಇಲ್ಲಿ.
ಹಾ, ಇಲ್ಲೇನೆ
ಗಂಡ ಹೆಂಡತಿ ಒಯ್ತಿದ್ರು, ಕರೆಂಟ್ ಬಸ್ ಮಾಡಿಕೊಂಡೆ ನೈಟಲ್ಲಿ ಬಂದು ಹೊಡ್ಬಿಟ್ಟಿದ್ರು.
ಇಲ್ಲೇ
ಆಯ್ತಾನೆ ಇರ್ತದೆ ಆಕ್ಸಿಡೆಂಟ್ಗಳು. ಏನೋ ಇವ್ರು ಗಾಡಿ ಜೊತೆ ಇಬ್ರು ಮೋರಿಗೆ ಹೊಂಟೋದ್ರು.
ಇವನು ಕೆಳಗಡೆ ಬಿದ್ಬಿಟ್ಟ ಒಳಗಡೆಗೆ.
ಇಲ್ಲ, ಇನ್ನೇ ಜಾಕೋನೆ
ಇಲ್ಲಿ ಹೊಡ್ಕೊಂಡು.
ಹಾ, ತೂಗಾನಿಗೆ ತೂಗಿರಾನಿಗೆರ
ಇನ್ನೇ ಜಾಕೋನೆ ಇನ್ನೇ ಜಾಕೋನೆ ಅಟಗ್ಗ
ಹಾ ಮೋಸ್ಮೆ ಟಕ್ ಮಾಡ್ಕೊಡಿ ಆತಿಗೆ
ಚೋಡು ಚೋಡು ಚೋಡು.
ಏ, ಇದು ಅವಾಗ ಅವಾಗ ಆಯ್ತಾ ಇರ್ತದೆ ಸರ್, ಇದು
चल अस्पताल चल तू भी।
ಹಾ,
ಕಾಮನ್ ಆಗ್ಬಿಟ್ಟಿದೆ ಇಲ್ಲಿ. ಅವಾಗ ಅವಾಗ ಗಡಿ ಗಡಿ ಗಡಿ.
ಏನ್ ಮಾಡುತ್ತೆ, ಬರ್ತಾ ಫಾಸ್ಟ್ ಆಗಿ ಬರ್ತಾ, ದೊಡ್ಡದಾಗಿದೆ, ಕ್ರಾಸ್
ಹ್ಞೂ, ಸ್ವಲ್ಪ ಫಾಸ್ಟ್
किसमें जाता तो
ಮಾಡಕ್ಕಲ್ಲ, ಕ್ರೇಜ್ ಅವ್ರಿಗೆ.
ಟರ್ನಿಂಗ್ ಇಲ್ಲ, ಸಿಗ್ನಲ್ಗಳು ಇಲ್ಲ ಇಲ್ಲಿ
अम्मी गाड़ी
ಹಾ,
ಸರಿಯಾಗಿ.
ಇಲ್ಲ ಇಲ್ಲ, ಇಲ್ಲಿ ಇಲ್ಲೇನು ಸಿಗ್ನಲ್
आसिफ,
ಆಯ್ತಾನೆ ಇರ್ತದೆ.
ಆಗಾಯ್ತದೆ. ಹೈವೇ ಇದು, ಬೆಂಗಳೂರು ಮೈಸೂರು ಹೈವೇ ಇದು ಜಂಕ್ಷನು.
आसिफ आसिफ, ये गाड़ी वर्कशॉप में खड़ा अंदे, अस्पताल को छोड़ा नहीं।
ನಾವು ಅಧಿಕಾರಿಗಳಿಗೂ ಮಾತಾಡಿದೀವಿ, ಟರ್ನಿಂಗ್ ಐತಲ್ಲ ಸ್ಟ್ರೈಟ್ ಮಾಡ್ಬೇಕಂತ ನೆಕ್ಸ್ಟ್ ಚಿಂತನೆ ಮಾಡಿದ್ದೀವಿ.
आसिफ
ಹಂಪ್ಸ್ ಏನಾದ್ರು ಹಾಕೋತು ಈ ಬೇರೆ ಇನ್ನೇನಾದ್ರು?
हाईवे ಅಲ್ವಾ, ಹಾಕಲ್ಲ.
ಹಾ, ಆಗಲ್ಲ.
ಹೈವೇ ಅಲ್ವಾ?
वहाँ वर्कशॉप में खड़ा लेंगे गाड़ी सामने, इन्हें अस्पताल को जान इन्हें पता को ना।
कहाँ खड़ा ना जय सुफियान, आओ आओ जय सुफियान, गाड़ी घर का नहीं देख भेजना, कहाँ खड़ा ना।
नहीं, काम की गाड़ी है।
हाँ
ए गाड़ी के पलंग दूसरी अच्छे पहले तेरे बाइक जाको तो भी ट्रीटमेंट देखे गाड़ी गाड़ी
तुम्हें पहले पोंगा दिखा लियो, अब ये गाड़ी यहाँ गैरेज में खड़ा कर दी यहाँ। हाँ तो सिर्फ ले लग जाइए
यहाँ सामने गैरेज नहीं ना तो से इसका नंबर
इधर करीम ले लग जाइए।
मान ले नंबर घबराना को गाड़ी नहीं पानी पीता है
Seven six two five zero seven seven six two five zero seven four double five three.
तो फोन ले खड़ा इन्हें बाद में आके ले लेता। तू पहले जाको तेरे बाइक देखो।
ले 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 गाड़ियाँ।
हाँ
हाँ किली है लाख हो गया ना। हाँ खड़ा बा गाड़ी का क्या भी टेंशन लेना को
किली नहीं आता कहाँ।
अब तुम्हें हॉस्पिटल जाना कीजिए, जाएंगे दो लगे।
आप छोड़ा लेते हैं।
अरे खड़ा को तेरी गाड़ी उठा लगा तो सेफ।
तो।